ನಮಸ್ತೆ, ನಾನು ಗಣೇಶ್ ಮಂದಾರ್ತಿ, ರಂಗ ಕಲಾವಿದ. ಇದೇ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಶಿವಮೊಗ್ಗ ದಸರಾ ಪ್ರಯುಕ್ತ ಮಹಾನಗರ ಪಾಲಿಕೆ ಆಯೋಜಿಸಿರುವ ರಂಗ ದಸರಾ ಕಾರ್ಯಕ್ರಮದ ಉದ್ಘಾಟನೆಗೆ ನಾನು ಬರ್ತಾ ಇದ್ದೀನಿ. ಬೆಳಿಗ್ಗೆ ಹತ್ತುವರೆಗೆ, ಸೆಪ್ಟೆಂಬರ್ ಇಪ್ಪತ್ನಾಲ್ಕರ ಬೆಳಿಗ್ಗೆ ಹತ್ತುವರೆಗೆ ಸುವರ್ಣ ಸಂಸ್ಕೃತಿ ಭವನ ಅಲ್ಲಿ, ಅಂದರೆ ಶಿವಮೊಗ್ಗ ರಂಗಾಯಣ ನಡೀತಾ ಇದೆಯಲ್ಲ ಅಲ್ಲಿ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿವಮೊಗ್ಗದ ಪ್ರೇಕ್ಷಕರು, ಕರ್ನಾಟಕದ ಪ್ರೇಕ್ಷಕರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಒಟ್ಟು ಮೂವತ್ತು ನಾಟಕಗಳು, ನಲವತ್ತ ಮೂರು ಪ್ರದರ್ಶನಗಳು, ಅಂದರೆ ಒಟ್ಟು ಐವತ್ತು ಮೂರು ಕಾರ್ಯಕ್ರಮಗಳು ಮತ್ತು ಮುನ್ನೂರು ಕಲಾವಿದರ ಒಂದು ಪಾಲ್ಗೊಳ್ಳುವಿಕೆಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ತುಂಬ ಚೆಂದಗೊಳಿಸಿ. ಯಾಕಂದರೆ ಅವರು ಆ, ಕುಟುಂಬ ರಂಗ ಯೋಜನೆ ಅಂತ ಮಾಡ್ತಾ ಇದ್ದಾರೆ. ಮನೆ ಮನೆಯಲ್ಲಿ ಹೋಗುವ ನಾಟಕಗಳನ್ನು ಅವರು ಆಯೋಜಿಸಿದ್ದಾರೆ. ಅದು ಸ್ಟೇಜ್ ಪ್ರೋಗ್ರಾಮು ಇದೆ. ಮತ್ತು ಅಲೆಮಾರಿ ಜನಾಂಗಗಳಿಗೆ ಅವರು ನಾಟಕ ಮಾಡಿದ್ದಾರೆ. ಆಮೇಲೆ ಟೀಚರ್ಸ್ಗಳಿಗೆ, ಲೆಕ್ಚರರ್ಸ್ಗಳಿಗೆ ಅವರು ಕಾರ್ಯಕ್ರಮವನ್ನು ಇಟ್ಕೊಂಡು ಹನ್ನೆರಡು ಕಾಲೇಜು ನಾಟಕಗಳು ಇವೆ. ಮತ್ತು ತುಂಬ ಈ ಥರ ಕಾರ್ಯಕ್ರಮಗಳು, ತುಂಬ ಬೀದಿ ನಾಟಕಗಳು ಇವೆ. ಈ ಥರ ತುಂಬ ಕಾರ್ಯಕ್ರಮಗಳನ್ನು ಈ ಸತಿ ಆ, ಶಿವಮೊಗ್ಗ ರಂಗ ಕಲಾವಿದರು ಆ, ಮಹಾನಗರ ಪಾಲಿಕೆಯವರ ಜೊತೆ ಸೇರಿ ಮಾಡ್ತಾ ಇದ್ದಾರೆ.